ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ತಿಂಡಿಯಾದಂತಹ ಜೋಳದ ಹಿಟ್ಟಿನ ಸಬ್ಬಸ್ಗಿ ಪಲ್ಯ ಹಾಕಿದಂತಹ ತಾಲಿಪಟ್ಟು ಮಾಡಿ ತೋರಿಸ್ತೀನಿ. ಏನು ಟೇಸ್ಟ್ ಅಂತೀರಾ, ಹೆಲ್ದಿ ಕೂಡ, ಚಿಕ್ಕ ಮಕ್ಕಳಿಂದ ದೊಡ್ಡವರಿಗೂ ಇಷ್ಟಪಡುವಂತಹ ಒಂದು ತಿಂಡಿ ನೋಡ್ರಿ. ನಾಲ್ಕು ಬಟ್ಲ, ಯಾವುದೇ ಅಳತಿ ಬಟ್ಲ ತಗೋರಿ ನೀವು. ನಾಲ್ಕು ಜೋಳದ ಹಿಟ್ಟು ಹಾಕಬೇಕು, ಒಂದು ಗೋಧಿ ಹಿಟ್ಟು ಹಾಕಬೇಕು, ಒಂದು ಬೇಸನ್ ಹಾಕಬೇಕು, ಹಸಿ ಕಡಲೆಬೇಳೆ ಹಿಟ್ಟು. ಏನು ರುಚಿ ಅಂತೀರಾ ನೋಡ್ರಿ. ಪ್ರಮಾಣ ನಿಮ್ಗೆ ಗೊತ್ತಾಯ್ತಲ್ಲ. ನಾಲ್ಕು ಜೋಳದ ಹಿಟ್ಟು, ನಾಲ್ಕು ಪ್ರಮಾಣ ಜೋಳದ ಹಿಟ್ಟು, ಒಂದು ಪ್ರಮಾಣ ಗೋಧಿ ಹಿಟ್ಟು, ಒಂದು ಪ್ರಮಾಣ ಕಡಲೆ ಹಿಟ್ಟು. ಈ ಥರ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಕಾಲು ಸ್ಪೂನ್ ಅರಿಶಿಣ ಪುಡಿ, ಆನಂತರ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ರೆ ರುಚಿ ನೋಡ್ರಿ. ಇದು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡೋದು ನಿಮ್ಗೆ ಹಿಂದೆಲ್ಲ ತೋರ್ಸೇನಿ. ಒಂದು ಹಿಡಿ ಹಸಿ ಮೆಣಸಿನ್ಕಾಯಿ, ಹತ್ತು ಹನ್ನೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಹಿಡಿ ಕೊತ್ತಂಬರಿ, ಅರ್ಧ ಸ್ಪೂನ್ ಜೀರಿಗೆ, ಇಷ್ಟು ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಏನು ರುಚಿ ಅಂತೀರಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ರೆ. ಇಲ್ಲಿ ತೆಂಗಿನ ತುರಿ ಕೂಡ ಒಂದು ಬಟ್ಲ ಹಾಕ್ಬೋದು ಈ ಹಿಟ್ಟಿಗೆ, ನಾನು ಹಾಕಿಲ್ಲ, ಇನ್ನೂ ರುಚಿ ಆಗ್ತತಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದೆ, ಸ್ವಲ್ಪ ಖಾರ ಖಾರ ಇದ್ರನ್ನ ಟೇಸ್ಟ್ ಇದು. ಈರುಳ್ಳಿ ಈರುಳ್ಳಿ ಮಾತ್ರ ಜಾಸ್ತಿ ಬೇಕು ನೋಡಿರಿ ತಾಲಿಪಟ್ಟಿಗೆ ಯಾವಾಗಲೂ. ಮೀಡಿಯಮ್ ಸೈಜಿನ ನಾಲ್ಕು ಈರುಳ್ಳಿ ತೊಗೊಂಡು ಸಣ್ಣಕ್ಕೆ ಹೆಚ್ಚಿ ಇದ್ರಾಗ ಹಾಕೀವಿ. ಖಾರ ಖಾರ ಹತ್ತಬೇಕು, ಈರುಳ್ಳಿ ಜಾಸ್ತಿ ಇರಬೇಕು, ಏನು ರುಚಿ ಅಂತೀರಿ ನೀವು. ಆನಂತರ ಒಂದು ಹಿಡಿ ಸ್ವಲ್ಪ ಭಾಳಲ್ಲ ಸಬ್ಬಸಿಗೆ ಸೊಪ್ಪು ತೊಳೆದು ಸಣ್ಣಕ್ಕೆ ಹೆಚ್ಚಿದ್ರೊಳಗೆ ಹಾಕ್ಕೊಂಡೇವಿ. ಮೇನ್ ಇಂಪಾರ್ಟೆಂಟ್ ಇದಕ್ಕೆ ತಾಲಿಪಟ್ಟಿಗೆ ರುಚಿ ಜಾಸ್ತಿ ಆಗಬೇಕು ಅಂದ್ರೆ ಸೌತೆಕಾಯಿ ನೋಡಿರಿ. ಒಂದು ದೊಡ್ಡ ಸೌತೆಕಾಯಿನ ಹೆರ್ದು ಹಾಕ್ತೇವೆ ಇದಕ್ಕೆ. ಅದರ ರಸ ನೀವು ಚೆಲ್ಲಬೇಡ್ರಿ, ರಸ ಚೆಲ್ಲಿದ್ರೆ ಅದ್ರಾಗ ಏನೂ ಉಳಿಯಲ್ಲ, ಅದ್ರಾಗೆ ಇರೋ ಪೌಷ್ಟಿಕಾಂಶ. ಹೆರ್ದಂಥ ಸೌತೆಕಾಯಿ ಮತ್ತು ಅದರ ನೀರು ಎರಡೂ ಇದಕ್ಕೆ ಹಾಕ್ತೇವೆ ನಾವು. ಇದು ಹಿಟ್ಟು ನೀರೇ ಹಿಡಿದಿಲ್ಲ ನೋಡಿರಿ. ನಾವು ನಾಲ್ಕು ಜನಕ್ಕೆ ಮಾಡಕತ್ತೇವೆ ಈಗ ತಾಲಿಪಟ್ಟು ಮನೆಯೊಳಗೆ.
ನೀರು ಹಾಕ್ಲಾರ್ದನೇ ಹಿಟ್ಟು ಕರೆಕ್ಟಾಗಿ ಒಂದು ಹದವಾಗಿ ಕಲ್ಸೋಕೆ ಬಂದೈತೆ ನೋಡಿರಿ. ನೀರು ನೀರಿನ ಅವಶ್ಯಕತೆ ಬಿದ್ದರೆ ಮಾತ್ರ ಹಾಕಬೇಕು, ಇಲ್ಲಾಂದ್ರೆ ಇಲ್ಲ. ಇದನ್ನು ಹಾಗೆ ಕಲಸೀವಿ ನಾವು. ಇದನ್ನು ಸ್ಮೂತಾಗಿ ಕಲಸ್ಬೇಕು ಹಿಟ್ಟು. ಭಾಳ ರುಚಿ ಅಂದ್ರೆ ಭಾಳ ರುಚಿಯಾಗಿರ್ತಾವೆ ರೀ. ಹೆಲ್ದಿ ಕೂಡ, ಮಕ್ಕಳಿಗೆ ಭಾಳ ಇಷ್ಟ ಆಗಂಥ ಒಂದು ತಿಂಡಿ ಇದು. ನಮ್ಮ ಉತ್ತರ ಕರ್ನಾಟಕದಾಗಂತೂ ಎಂಟು ದಿನದಾಗ ಎರಡು ಸಲ ಮಾಡ್ತಾರೆ ನೋಡಿರಿ. ಅಷ್ಟೊಂದು ಇಷ್ಟವಾದಂಥ ಒಂದು ಸ್ಪೆಷಲ್ ತಿಂಡಿ ಅನ್ಬೋದು. ಈಗ ಒಂದು ಹೋಳ್ಗೆ ಹಾಳೆ ತೊಗೊಂಡೆ ನಾನು. ಹೋಳ್ಗೆ ಹಾಳೆ ತೊಗೋರಿ, ಇಲ್ಲ ಅಂದ್ರೆ ಕಾಟನ್ ಬಟ್ಟೆ ತೊಗೊಂಡ್ರೂ ನಡಿತೈತಿ. ಅದಕ್ಕೆ ಎಣ್ಣೆ ಹಚ್ಚಬೇಕು. ಕಾಟನ್ ಬಟ್ಟೆ ತೊಗೊಂಡ್ರೆ ನೀರು ಹಚ್ಚಿರಿ, ಈ ಪೇಪರ್ ತೊಗೊಂಡ್ರೆ ಎಣ್ಣೆ ಸವರಬೇಕು. ಪೇಪರ್ ತುಂಬ ಎಣ್ಣೆ ಸವರಿ ಒಂದು ರೊಟ್ಟಿ ಮಾಡೋಕೆ ಎಷ್ಟು ಹಿಟ್ಟು ತೊಗೋತೀವಿ ಅಷ್ಟು ಹಿಟ್ಟನ್ನು ತೊಗೊಂಡು ನಾವಿಲ್ಲಿ ತಟ್ತಾ ಹೋಗಬೇಕು ನೋಡಿರಿ. ಒಂದೇ ರೊಟ್ಟಿ ಮಾಡೋಷ್ಟು ಹಿಟ್ಟೈತಿದು, ತಟ್ತಾ ಹೋಗಬೇಕು. ಅದು ಎಷ್ಟು ತೆಳುವು ನೀವು ತಟ್ತೀರಿ ಅಷ್ಟು ತೆಳುವಾಗಿ ಬರ್ತೈತಿ, ಹರಿಯಂಗಿಲ್ಲ ಮುರಿಯಂಗಿಲ್ಲ. ತೋರಿಸ್ತೀನಿ ಈಗ. ಕೈಗೆ ನೀರು ಹಚ್ಚಿ ಹಚ್ಚಿ ಈ ಥರ ಅದನ್ನು ಬಡಿಬೇಕು ನಿಧಾನಕ್ಕೆ. ಹಂಚು ಕಾಯಕಿಟ್ಟೈತೆ ಆಲ್ರೆಡಿ. ಈಗ ಹಂಚು ಕಾದು ರೆಡಿ ಆಗೈತಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನೋಡಿರಿ, ಗ್ರೀನ್ ತಾಲಿಪಟ್ಟಿ ಅನ್ಬೋದು ಇದು, ಹೆಲ್ದಿ ತಾಲಿಪಟ್ಟು. ಜೋಳದ ಹಿಟ್ಟಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರುಚಿಗೋಸ್ಕರ ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕಬೇಕು ನೋಡಿರಿ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು ಈ ಥರ. ಹಂಚು ಆಲ್ರೆಡಿ ಕಾದೈತಿ, ಹಂಚಿಗೆ ಹಾಕಿಬಿಡೋಣ. ಈಗ ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚೋನು, ಸುತ್ತ ಕಡೆ ಸ್ವಲ್ಪ ಎಣ್ಣೆ ಹಚ್ಚೋನು, ಇಲ್ಲ ಅಂದ್ರೆ ತಾಲಿಪಟ್ಟು ಹಿಡ್ಕೋತಾವು. ಈಗ ತಟ್ಟಿದಂಥ ತಾಲಿಪಟ್ಟಿ ಎತ್ತಿ ಇದಕ್ಕೆ ಹಾಕಿಬಿಡೋದು ಉಲ್ಟಾ ನೋಡಿರಿ ಈ ಥರ. ಇವತ್ತು ಬೆಳಗಿನ ತಿಂಡಿ ನಮ್ಮ ಮನೆಯೊಳಗೆ ತಾಲಿಪಟ್ಟು. ನಿಮಗೆ ಮೊನ್ನೆ ಬೆಳ್ಳುಳ್ಳಿ ಖಾರ ಹಾಕ್ಯೇನು ನಾನು ವಿಡಿಯೋದಾಗ. ಬೆಳ್ಳುಳ್ಳಿ ಖಾರ ಈ ತಾಲಿಪಟ್ಟಿ ಜೋಡಿ ಶೇಂಗಾ ಚಟ್ನಿ, ಮೊಸರು. ಈಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ.
ಎರಡು ತಾಲಿಪಟ್ಟು ತಿಂದ್ರೆ ಮೂರು ಗಂಟೆವರೆಗೂ ಹಸಿವಾಗಲ್ಲ ನೋಡ್ರಿ, ಅಷ್ಟೊಂದು ಹೊಟ್ಟೆ ತುಂಬುತ್ತೆ ಇದು. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೋನು, ಚೆಂದಾಗಿ ಮೀಡಿಯಮ್ ಉರಿಯೊಳಗೆ ಬೇಯಿಸ್ಕೊಂಡು ತಿರುಗಿಸಿ ಹಾಕೋನು. ತಿರುಗಿಸಿ ಹಾಕ್ತಾ ಎರಡು ಸೈಡ್ ಚೆಂದಾಗಿ ಬೇಯಿಸ್ಕೊಳೋನು. ಈ ಥರ ಕಲರ್ ಚೇಂಜ್ ಆಗಬೇಕು, ಬೇಯಬೇಕು ನೋಡಿರಿ. ಸ್ಮೂತಾಗಿ ಬಂದವು ತಾಲಿಪಟ್ಟು. ಸಣ್ಣ ಮಕ್ಕಳಿಗೆ ಸ್ಮೂತಾಗಿ ಬೇಯಿಸ್ಕೊಡ್ರಿ ಈ ಥರ. ಎಷ್ಟು ಮಡಚಿದ್ರು ಅದು ಮೆತ್ತಗನ ಇರ್ತತಿ. ದೊಡ್ಡೋರಿಗೆ ಹಾರ್ಡ್ ಬೇಕಂದ್ರೆ ಹೆಚ್ಚಿನ ಟೈಮ್ ಬೇಯಿಸ್ಕೊಂಬಿಟ್ರೆ ಹಾರ್ಡ್ ಕೂಡ ಆಗ್ತಾವೆ. ಈಗ ನೋಡಿರಿ, ಶೇಂಗಾ ಚಟ್ನಿ, ಬೆಳ್ಳುಳ್ಳಿ ಚಟ್ನಿ, ಬೆಳ್ಳುಳ್ಳಿ ಖಾರ, ಮೊಸರು, ಏನು ಕಾಂಬಿನೇಷನ್ ಅಂತೀರಿ. ಸೂಪರ್ ಆದಂಥ ಒಂದು ಜೋಳದ ಹಿಟ್ಟಿನ ತಾಲಿಪಟ್ಟು ರೆಡಿ ಆಯ್ತು ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.